ಬೇರೆ ಸಾಕಷ್ಟು ನಟರಿದ್ದಾರೆ, ಕನ್ನಡ ಇಂಡಸ್ಟ್ರಿನ ಬೆಳೆಸ್ತಾರೆ, ಬೆಳೆಸ್ತಾ ಇದ್ದಾರೆ, ಹಿಂದೆ ಬೆಳೆಸಿದ್ದಾರೆ. ರಾಜ್ಕುಮಾರ್ ಅವರು ಬೆಳೆಸಿದ್ದಾರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಬೆಳೆಸಿದ್ದಾರೆ, ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅವರು ಬೆಳೆಸಿದ್ದಾರೆ. ನಾವೆಲ್ಲ ಅವ್ರಿಗೆ ಅಭಿಮಾನಿಗಳು. ಬೆಳೆಸ್ತಾರೆ, ಈ ಮುಂದೆ ಯುವಕರು ಬೆಳೆಸ್ತಾರೆ, ಯುವ ಪ್ರತಿಭೆಗಳಿದ್ದಾರೆ, ಅವರೆಲ್ಲ ಬೆಳೆಸ್ತಾರೆ, ಬೆಳೆಯುತ್ತೆ. ಒಬ್ಬರಿಂದ ಯಾವತ್ತೂ ಕನ್ನಡ ಚಿತ್ರರಂಗ ಬೆಳೆಯಲ್ಲ, ಉಳಿಯಲ್ಲ, ಬೀಳಲ್ಲ. ಹಾಂ,
ಇಪ್ಪತ್ತೊಂದರಲ್ಲಿ ನಿಮ್ಗೆ ಯಾರು ದನಿಗೂಡಿಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್ಗೆ ದನಿಗೂಡಿಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ.
ಖಂಡಿತವಾಗ್ಲೂ ಅವಾಗ ಹೇಳಿದ್ದೀನಲ್ಲ, ಅವತ್ತೇನೆ ಏನಾರ ಪ್ರತಿಯೊಬ್ಬರು ಅದಕ್ಕೆ ಒಂದು ಸೀರಿಯಸ್ ಆ್ಯಕ್ಷನ್ ತೊಗೊಂಡಿದ್ರೆ ಈ ಥರ ಒಂದು ಘಟನೆ ಆಗ್ತಾ ಇರಲಿಲ್ಲ. ಅವ್ರು ಒಳ್ಳೇದಕ್ಕೆ ಹೇಳಿದ್ದು, ನಾನು ಅವ್ರು ಒಳ್ಳೇದಕ್ಕೆ ಹೇಳಿದ್ದು ಇವತ್ತು ಒಳ್ಳೇದಾಗಿರೋದು.
ಸರ್, ಅವತ್ತು ನಿಮ್ ವಿರುದ್ಧ ತಿರುಗಿಬಿದ್ರು. ಆಗ ಒಂದಷ್ಟು ಜನ ಅದನ್ನ ಆ, ಏನು ತಮಾಷೆಗೆ ತಗೊಂಡ್ರು ಅಥವಾ ಕೇವಲವಾಗಿ ನೋಡಿದ್ರು. ಆದ್ರೆ ಅವತ್ತೇ ಒಂದೇನಾದ್ರು ಸೀರಿಯಸ್ ಆಗಿ ತಗೊಂಡು ಅವ್ರು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ಈ ತರದ ಒಂದು ಘಟನೆ ಆಗ್ತಾನೆ ಇರ್ಲಿಲ್ವ? ಅಂದ್ರೆ ಅವತ್ತು ಒಬ್ಬಂಟಿ ಆಗ್ಬಿಟ್ರಿ ನೀವು.
ಖಂಡಿತವಾಗ್ಲೂ ನಿಮಗೆಲ್ಲ ಗೊತ್ತಿದೆ, ನಾನು ಯಾವುದೇ ಒಂದು ಹೋರಾಟದಲ್ಲಿ ನಾನು ಯಾವ ಒಬ್ಬಂಟಿ ಅಂತ ನೋಡಿಲ್ಲ, ಬಂದು ಧ್ವನಿ ನೀಡಿದ್ದೀನಿ, ಹೋರಾಟ ಮಾಡಿದ್ದೀನಿ. ನನಗೆ ಯಾವುದೇ ಒಂದು ಬೆಂಬಲ ಇಲ್ಲದೇ ಇದ್ದಾಗಲೂ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋದು ಆ ಥರ ಒಂದು ಇದು. ಅವರು ನೀವು ನೋಡಿದಿರ ಯಾವ ಥರ ಹೋರಾಟ ಮಾಡಿದ್ದಾರೆ ಅಂತ. ನರಗುಂದ ನವಲ್ಗುಂದ್ ಹೋರಾಟದಲ್ಲಿ ಗೋಲಿಬಾರ್ ಆದಾಗ ರೈತರ ಮೇಲೆ ಅವಾಗ ಏಕಾಂಗಿಯಾಗಿ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಒಂದು ಪತ್ರಿಕೆಯಲ್ಲಿ ಬರೀತಾ ಒಂದು ಅವ್ರಿಗೆ ರೈತರಿಗೆ ನ್ಯಾಯ ಒದಗಿಸೋದು ಅಷ್ಟೇ ಅಲ್ಲ, ಅವರು ಸರ್ಕಾರನೇ ಬೀಳಿಸಿದ್ರು. ಸೊ ಈ ಕಾರಣದಿಂದ ಹೇಳೋದು, ನಿಮಗೆ ಯಾರೂ ಬೇಕಾಗಿಲ್ಲ ಬೆಂಬಲ ನೀಡೋದಕ್ಕೆ. ನೀವು ಸತ್ಯದ ಒಂದು ದಾರಿ ಹಿಡಿತಾ ಇದ್ದೀರ ಅಂದರೆ ನೀವು ಹೋರಾಟ ಮಾಡಬೇಕು. ಅದಕ್ಕೆ ಹೇಳ್ತಾ ಇರೋದು, ಇನ್ನೂ ಸಮಯ ಇದೆ, ಅದಕ್ಕೆ ಚಾರ್ಜ್ ಶೀಟಲ್ಲಿ ಆಗಲಿ. Thank you, ಧನ್ಯವಾದಗಳು.